ನಿನ್ನೆ ಅಪ್ಪಾಜಿ ಲಂಚ್ ಬಾಕ್ಸ್ ನಂಗೆ ಕೊಟ್ಟು ಹೋಗುತ್ತೆ.
ಲಂಚ್ ಬಾಕ್ಸು ನಿಮ್ಮ ಅಪ್ಪಾಜಿದ ಅಲ್ಲ ಅನ್ಸುತ್ತೆ. ನಿಮ್ಮ ಅಪ್ಪಾಜಿ ಯಾಕೆ ಬಿಟ್ಟು ಹೋಗ್ತಾನೆ, ತಗೊಂಡೋಗಿದ್ದಾನೆ ಅಪ್ಪಾಜಿ.
ನಾನು ತೋರಿಸ್ತೀನಿ.
ಅಯ್ಯೋ ಯಾಕಪ್ಪ ಇದೆ ಬಾರಾಗೈತೆ. ಹ್ಞೂ ಮಗನೇ, ಯಾಕಪ್ಪಾಜಿ ಲಂಚ್ ಬ್ಯಾಗ್ ಬಿಟ್ಟೋಗಿದ್ದಾನ? ಹಾ ಇರು, ಫೋನ್ ಮಾಡ್ತೀನಿ.
ಫೋನ್ ಮಾಡ್ತೀನಿ.
ನನ್ನ ಹತ್ರ ಏನು ಹೇಳಿಲ್ವಲ್ಲ. ಹಲೋ, ಯಾಕ ಊಟದ ಬಾಕ್ಸ್ ಬಿಟ್ಟೋಗಿದ್ಯಾ? ಹಾ ಸರಿಯಾಗಿ ಮಾತಾಡು, ಅದೇನಾಯ್ತು ಅಂತ. ಹ್ಞೂ, ಯಾಕೆ ಲೇಟಾಗಿ ಬಂದೆ ರಾತ್ರಿ ನೀನು? ಅದು ಬಂದಿರ್ತಾಳೆ, ನಿನ್ಗೇನು ಅನ್ನಬಾರ್ದಲ್ವಾ? ನಾನೇ ಕೇಳೋಣ ಅನ್ಕೊಂಡಿದ್ದೆ. ಸಿಗರೇಟ್ ಸೇದ್ಕೊಂಡ್ ಬಂದಿರ್ತೀಯ ಕಣೋ, ಸಿಗರೇಟ್ ಸೇದ್ಕೊಂಡ್ ಬಂದಿರ್ತೀಯ, ಅದಕ್ಕೆ ಅವಳು ಉಗ್ದಿರ್ತಾಳೆ ಮಕ್ಕಕ್ಕೆ. ಹಾ ಏನು ಅನ್ಬಾರ್ದು ನಿನಗಲ್ವಾ? ಅವ್ರಿಗೆ ಹೇಳೋ ರೈಟ್ಸ್ ಐತೆ ಹೇಳಿದ್ದಾರೆ. ಅವಳಾಗದಿ ಬಾಯಲ್ಲಿ ಹೇಳಿದಾಳೆ, ಗೊತ್ತಾಯ್ತಾ? ನಾನಾಗಿದ್ದರೆ ಪರ್ಕೆನೆ ತಗಂತಿದ್ದೆ ನಿನಗೆ. ಬಾ ಸಾಯಂಕಾಲಕ್ಕೆ ಐತೆ ಪರ್ಕೆ ಪೂಜೆ ಮಾಡ್ತೀನಿ ನಿನಗೆ. ಈ ವಯಸ್ಸಿಗೆ ನೀವು ಸಿಗರೇಟ್ ಸೇದ್ಕೊಂಡ್ ಬರ್ಬೇಕಲ್ವಾ? ಇಡೋ ಫೋನ, ಬಾ ಸಾಯಂಕಾಲ ಬಾ, ಮನೆಗೆ ಬಾ ಫಸ್ಟ್. ಯಾರು?
ನಮಸ್ಕಾರ ಮೇಡಮ್, ನಾವು ಗೃಹಲಕ್ಷ್ಮಿ ಕಡೆಯಿಂದ ಬರ್ತಾ ಇರೋದು.
ಹಾ ಹೇಳಿ ಮೇಡಮ್.
ನಿಮಗೆ ಗೃಹಲಕ್ಷ್ಮಿ ಕಡೆಯಿಂದ ಅಮೌಂಟ್ ಬರ್ತಾ ಇದೆಯಾ?
ಬಂದೇ ಇಲ್ಲ ಮೇಡಮ್.
ನಾವು ವೆರಿಫಿಕೇಷನ್ಗಾಗಿ ಬರ್ತಾ ಇರೋದು. ನಮಗೆ ನಿಮ್ಮ ಪಾಸ್ಬುಕ್ಕು ಮತ್ತು ಆಧಾರ್ ಕಾರ್ಡ್ ಕೊಡ್ತೀರಾ?
ಹಾ ಕೊಡ್ತೀನಿ ಮೇಡಮ್. ಬಂದೇ ಇಲ್ಲ ಮೇಡಮ್. ನನಗೆ ಎಲ್ಲರೂ ತಗೊಂಡಿದ್ದಾರೆ ಮೇಡಮ್, ಅಕ್ಕಪಕ್ಕದಲ್ಲೆಲ್ಲ ತಗೊಂಡಿದ್ದಾರೆ, ನನಗೆ ಬಂದೇ ಇಲ್ಲ ಮೇಡಮ್. ಮೇಡಮ್ ಇದು ಪಾಸ್ಬುಕ್ಕು, ಇದು ಆಧಾರ್ ಕಾರ್ಡ್ ಮೇಡಮ್.
ಓಕೆ, ನಾವು ಚೆಕ್ ಮಾಡ್ತೀವಿ. ನಿಮ್ಮ ಫೋನಿಗೆ ಒಂದು OTP ಬರುತ್ತೆ, ಹೇಳ್ತೀರಾ?
ಚೆಕ್ ಮಾಡಿ ಹೇಳಿ ಮೇಡಮ್. ಹಾಂ ಸರಿ ಮೇಡಮ್, ಹೇಳ್ತೀನಿ.
ಯಾರಮ್ಮ ಅದು?
ಏನಿಲ್ಲ, ಸುಮ್ಮನಿದೆ ಒಂದು ನಿಮಿಷ. ಮೂರು ಬೇರೆ. ಹಾಂ ಮೇಡಮ್, ತಗೊಳ್ಳಿ madam.
Okay, thank you madam.
Thank you madam. Madam ಯಾವಾಗ ಬರುತ್ತೆ ಮೇಡಮ್? ಎಷ್ಟು ದಿವಸ ಆಗುತ್ತೆ ಮೇಡಮ್?
ಎಷ್ಟು ದಿವಸ ಅಲ್ಲ, 5 ನಿಮಿಷದಲ್ಲಿ ನಿಮ್ಗೊಂದು ಮೆಸೇಜ್ ಬರುತ್ತೆ, ಆವಾಗ ಅಮೌಂಟ್ ಬಂದಿದೆ ಅಂತ ಗೊತ್ತಾಗುತ್ತೆ.
ಸರಿ ಮೇಡಮ್, thank you madam. ನಾನು ಎಲ್ಲಿ ಹೋಗಿ ಏನು ಮಾಡ್ಬೇಕಂತ ನಂಗೆ ಗೊತ್ತಾಗ್ತಿರ್ಲಿಲ್ಲ ಮೇಡಮ್. ದೇವ್ರ ಥರ ಬಂದಿದ್ದೀರಾ madam, thank you madam.
Welcome.
ಆವಾಗಲೇ ಬರುತ್ತೆ ಕಾಸು ಅಂತ ಹೋದ್ರಲ್ಲ ಗೃಹಲಕ್ಷ್ಮಿಯವರು. ಏನೋ ಮೆಸೇಜ್ ಬಂತು. ಅಮ್ಮ ಬಾರ ಇಲ್ಲಿ ಬೇಗ ನೋಡು, ಏನೋ ಮೆಸೇಜ್ ಬಂತು. ಆವಾಗಲೇ ಗೃಹಲಕ್ಷ್ಮಿಯವ್ರು ಬಂದಿದ್ರು.
ಏನಾಗಿದೆ ಅಮ್ಮ ನಿನ್ ದುಡ್ಡಿಗೆ?
ಬಂದೈತಾ? ಏನು?
50,000 ಬಂದಿರೋದೆಲ್ಲ ಹೋಗ್ಬಿಟ್ಟಿದೆ.
ಅಯ್ಯೋ ದೇವ್ರೇ, ಏ ಸರಿಯಾಗಿ ನೋಡೆ.
ಡೆಬಿಟ್ ಆಗಿದಮ್ಮ.
ಸರಿಯಾಗಿ ನೋಡೆ ಅಮ್ಮು, ಸರಿಯಾಗಿ ನೋಡೆ.
ಬಂದವ್ರಿಗೆಲ್ಲ OTP ಕೊಡ್ಬಾರ್ದಲ್ವಾ?
ಅಪ್ಪ, ಏನಪ್ಪ ಮಾಡೋದು ಇವಾಗ? ಸರಿ ನೋಡೆ ಅಮ್ಮು.
ಹೌದಮ್ಮ, ಡೆಬಿಟ್ ಆಗಿದೆ.
ಅಯ್ಯೋ, ಏನ್ ಮಾಡೋದಪ್ಪ?
ನಮ್ಮಲ್ಲಾಗಿರೋ ಪರಿಸ್ಥಿತಿ ಬೇರೆ ಯಾರಿಗೂ ಆಗ್ಬಾರ್ದು ಅಂದ್ರೆ ಮನೆ ಹತ್ರ ಯಾರೇ ಬರ್ಲಿ ಅವರಿಗೆ bank details, Aadhaar card number, OTP ಯಾರಿಗೂ ಕೊಡಕ್ ಹೋಗ್ಬೇಡಿ. ನಮ್ಮಮ್ಮಾಗಿರೋ ಮೋಸ ಬೇರೆ ಎಲ್ಲರಿಗೂ ಆಗ್ಬೋದು.